ಪ್ಯಾರಿಸ್ ವೆಲ್ಫೇರ್ ಅಸೋಸಿಯೇಷನ್ ರೆಡ್ ಕ್ರಾಸ್ ಕರ್ನಾಟಕ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ರಕ್ತದಾನ ಶಿಬಿರದ ಸಂಘದಲ್ಲಿ ರಕ್ತ ನೀಡಿ ಜೀವಗಳನ್ನು ಉಳಿಸಿ ನಿಮ್ಮ ರಕ್ತವು ಯಾರೊಬ್ಬರ ಜೀವನಾಡಿಯಾಗಬಹುದು ರಕ್ತದಾನ ಮಾಡಿ ಮತ್ತು ಬದಲಾವಣೆ ತಂದುಕೊಡಿ ಎಲ್ಲ ಯುವಕರು ಹಾಗೂ ಯುವತಿಯರಲ್ಲಿ ಮನವಿ ಮಾಡುವುದು ಏನೆಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿ ಜೀವಗಳನ್ನು ಉಳಿಸಿ ಸ್ಥಳ ಬ್ಯಾರಿಯರ್ ಸೌಹಾರ್ದ ಭವನ ఎచ్ బిఆర్ లె ఔట్ బెంగళూరు సమయ ఒరి మధ్యాహ్న మూరు గంట వరకు ది బ్యారీస్ ఆర్ ద ముస్లిమ్స్ ఫ్రమ్ బ్యాంగ్లూర్ బ్యారీస్ వెల్ఫేర్ అసోసీషన్ ఇస్ ఆర్ అసోసీషన్ ఇన్ బ్యాంగ్ ఆన్ బిహాఫ్ ఆఫ్ దిస్ అసోసియేషన్ ఐ సాలిట్ ఆల్ యువర్ ಪ್ರೆಸೆನ್ಸ್ ಆ್ಯಂಡ್ ಕಾಪರೇಷನ್ ಫಾರ್ ದ ಬ್ಲಡ್ ಡೊನೇಷನ್ ಕ್ಯಾಂಪ್ ದಟ್ ವಿ ಆರ್ ಹೋಲ್ಡಿಂಗ್ ಫಾರ್ ದ ಫಸ್ಟ್ ಟೈಮ್ ಇನ್ ಬ್ಯಾಂಗ್ಳೂರ್ ಆನ್ ದ ಟ್ವೆಂಟಿ ಫೋರ್ತ್ ಇಸ್ ಜನರಲಿ ನೋನ್ ದ್ಯಾಟ್ ಇನ್ ಕನ್ನಡ ಹೇಳ್ತಾರೆ ಮುಸ್ಲಿಮರು ಜೀವಕ್ಕೆ ಜೀವ ಕೊಡುವವರು ಅಂತ ಆ್ಯಂಡ್ ದಿಸ್ ಇಸ್ ಓನ್ಲಿ ಅ ಪಾಪ್ ಜೀವಕ್ಕೆ ಜೀವ ಕೊಡುವುದಂತ ಹೇಳಿದರೆ ದಿಸ್ ಓನ್ಲಿ ಎ ಮೆಟಾಫರ್ ಜೀವಕ್ಕೆ ಜೀವ ಕೊಡೋದಂತ ಹೇಳಿದರೆ ಎಲ್ಲಿ ಆರೋಗ್ಯದಲ್ಲಿ ಏರುಪೇರಾಗ್ತದೆ ಅಲ್ಲಿ ಬ್ಲಡ್ ಬಂದು ಸಿಗಬೇಕು ಅಂಗಾಂಗ ದಾನ ಆಗಬೇಕು ಅಥವಾ ಮೆಡಿಕಲ್ ಕ್ಯಾಂಪ್ಗಳು ನಡೀಬೇಕು ಇಂತಹ ಒಂದು ವಿಚಾರದಲ್ಲಿ ಈ ಜೀವಕ್ಕೆ ಜೀವ ಕೊಡುವಂತಹ ಒಂದು ವಿಚಾರದಲ್ಲಿ ಫಸ್ಟ್ ಟೈಮ್ ಆಗಿ ನಾವು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ತಾ ಇದ್ದೇವೆ ಇದರಿಂದ ಸಮಾಜದಲ್ಲಿ ಒಂದು ಎಲ್ರಿಗೂ ಬ್ಲಡ್ ಸಿಗುವಂತಾಗಲಿ ಮಾತ್ರವಲ್ಲ ಸಮಾಜದಲ್ಲಿ ಒಂದು ಸೌಹಾರ್ದದ ಸಂದೇಶವು ಹರಡಲಿ ಅಂತ ನಾನು ಹಾರೈಸ್ತಾ ತಮ್ಮ ಎಲ್ಲರ ಸಹಕಾರವನ್ನು ಮತ್ತೊಂದು ಸಲ ಕೋರ್ತಾ ಇದ್ದೇನೆ थैंक यू जय हिंदू अलमकमल वर्का माशा ये बेरिस सोहरदा भवन के अंदर जो है बरोज़ इतवार सुबह साढ़े नौ बजे से खून के अतिया का काम यहाँ रखा गया है माशाल्लाह और ये मुस्लिम बेरिस जो कम्युनिटी है वो हर जगह हर फील्ड में काम कर रही है यहाँ भी बहुत सारे काम हो रहे हैं एक काम का आगाज़ है इसके बाद भी इन बहुत सारे आइंदा जो है बहुत सारे काम इन करने का इरादा किए हुए हैं दुआ फरमाइए और आप लोग जो है इस इदारे से भरपूर फ़ायदा उठाएँ तमाम तबकात के लिए हिंदू मुस्लिम सिख ईसाई तमाम तबकात के लिए खिदमत है इन आप सब फ़ायदा उठा सकते हैं असल वरिया सुबह साढ़े नौ बजे से तीन बजे तक रहेगा सुबह साढ़े नौ बजे से तीन बजे तक यह प्रोग्राम रहेगा